Sir, title matinee ಒಂಥರ ಟೈಟಲ್ ತುಂಬ ಚೆನ್ನಾಗಿದೆ. ಈ ಸಿನಿಮಾದ ಬಗ್ಗೆ ಕೆದಕ್ತಾ ಹೋದ್ರೆ ನಮ್ಗೆ ಸಿಕ್ಕಿದೇನಪ್ಪ ಅಂತ ಹೇಳಿದ್ರೆ, ಈ ಸಿನಿಮಾದಲ್ಲಿ ಎಲ್ಲವೂ ಕೂಡ ಇದೆ, ಫುಲ್ ಮೀಲ್ಸ್ ಇದ್ದಂಗೆ ಇದೆ ಅಂತ ಹೇಳಿ. ನಾವು ಪೈಸೆ ಕೊಟ್ಟು ಹೋದರೆ 100% ಒಳ್ಳೆಯ ಒಂದು ಮನೋರಂಜನೆ ಮೂಲಕ ಹೊರಗೆ ಬರ್ಬೋದು ಅನ್ನೋದೊಂದು ನಮ್ಗೆ ಮಾಹಿತಿ ಸಿಕ್ಕಿದೆ. ಸೊ ನಿಮ್ಮ ಕಡೆಯಿಂದ matinee ಬಗ್ಗೆ ಹೇಳೋದಾದರೆ ಏನೆಲ್ಲ ಇದೆ ಅಂತ ಹೇಳಿ ನೀವು ಹೇಳಿದ್ರೆ ಇನ್ನಷ್ಟು ರೀಚ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
matinee ಏನಂದರೆ ಬೇಸಿಕಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮೆಟಾಫರಾಗಿ matinee ಏನಂತ ಹೇಳ್ಬೋದು ಅಂತಂದರೆ, ಒಂದು matinee ಶೋ ಅಂದರೆ ನಮ್ಮ ಲೈಫ್ ಹೇಗೆ ಇಡೀ ಜೀವನ ಒಂದು ಶೋ ಥರನೋ, ಅಂದರೆ ಒಂದು 2.5 ಗಂಟೆ ಶೋ ಥರ, ಹಾಗೆ matinee ಕೂಡ ಒಂದು ಶೋ. ಆ ಶೋನಲ್ಲಿ ಬರುವಂಥ ಪಾತ್ರಗಳು ಹುಡ್ಕಾಡ್ತಾ ಇರೋದೇನ ಅಂತಂದರೆ ಯಾರು ದೆವ್ವ ಇಲ್ಲಿ ಅಂತ ಇಡೀ ಸಿನಿಮಾ ಹುಡ್ಕಾಡೋದು. ಒಂದು ಸಣ್ಣ ಹ್ಯೂಮರ್ ಜೊತೆಗೆ ಇಂಟರ್ವಲ್ ಪಾಯಿಂಟ್ವರೆಗೂ ಆ್ಯಕ್ಚುಲಿ ಯಾರು ದೆವ್ವ ಯಾರು ದೆವ್ವ ಅಂತ ಹುಡ್ಕಾಡೋದೇ ಸಿನಿಮಾ. ಅದು ಫ್ಯಾಮಿಲಿ ಆಡಿಯನ್ಸ್ ಸಖತ್ ಮಜಾ ಕೊಡುತ್ತೆ, ಅಂದರೆ ಕಿಕ್ ಕೊಡುತ್ತೆ.
ಓಕೆ.
ಏನು ಲಾಜಿಕ್ಕು, ಏನು ಫಿಲಾಸಫಿ, ಏನು ಸೋಷಿಯಲ್ ಮೆಸೇಜು ಇದೆಲ್ಲ ಯೋಚನೆ ಮಾಡ್ದೇ ಬಂದು ಆರಾಮಾಗಿ ಒಂದು ಒಳ್ಳೆ ಸಿನಿಮಾ ನೋಡೋಣ ಇವತ್ತು, ಮಜಾ ಮಾಡ್ಕೊಂಬರೋಣ ಅನ್ನೋ ಥರ ಆಡಿಯನ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗುವಂಥ ಸಿನಿಮಾ ಇದು.
ಓಕೆ.
ಆ್ಯಂಡ್ ಇಲ್ಲಿ ಕಾಂಬಿನೇಷನ್ಗಳು ಮಜಾ ಇದೆ. ಕತೆಗೆ ತಕ್ಕಂತೆ ಕಂತೆಗೆ ತಕ್ಕಂತೆ ಬೊಂತೆ ಅಂತಾರಲ್ಲ, ಹಂಗೆ ಕತೆಗೆ ತಕ್ಕಂತೆ ಪಾತ್ರಗಳು, ಪಾತ್ರಗಳಿಗೆ ತಕ್ಕಂತೆ ನಟರು ಬೇಕು. ಆ ನಟರ ದಂಡು ಸಖತ್ತಾಗಿದೆ ಇಲ್ಲಿ. ನಾಗಭೂಷಣ್ ಅವ್ರು ಆಗ್ಬೋದು, ಅವ್ರದ್ದು ಟಗರು ಪಲ್ಯ ಲಾಸ್ಟು ಒಳ್ಳೆ ಹಿಟ್ಟಾಗಿದೆ.
ಹೌದು ಹೌದು.
ಅದಾದಮೇಲೆ ನಮ್ಮ ಶಿವರಾಜ್ KR ಪೇಟೆ, ಅವನು ತುಂಬ ಒಳ್ಳೆ ಆರ್ಟಿಸ್ಟು, ಅಯೋಗ್ಯ ಬ್ರಹ್ಮಚಾರಿ ಎಲ್ಲ ನೋಡಿದ್ದೀರಾ.
ಮಸ್ತ್ ಕಾಮಿಡಿ.
ಆ್ಯಂಡ್ ಅದಾದಮೇಲೆ ಪೂರ್ಣ ಮೈಸೂರು ಆರ್ಕೆಸ್ಟ್ರಾ, ಡೇರ್ ಡೆವಿಲ್ ಮುಸ್ತಫಾ, ಅದರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಾದಮೇಲೆ ಹೊಸ ಹುಡುಗ ದಿಗಂತ್ ಅಂತ. ಇನ್ನು ಅದು ಬಿಟ್ಟರೆ ನಾನು, ರಚಿತಾ ಮತ್ತು ಅದಿತಿ, ಈ ಕಡೆ ತಬ್ಲಾನಾಣಿ ಅವರಿದ್ದಾರೆ, ಮಿಮಿಕ್ರಿ ಗೋಪಿ ಅವರಿದ್ದಾರೆ, ಪ್ರಕಾಶ್ ತುಮಿನಾಡ್ ಇದ್ದಾರೆ, ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ.
ಓಕೆ.
ಕಂಪ್ಲೀಟ್ಲಿ ಕಾಂಬಿನೇಷನ್ ಇದೆಯಲ್ಲ, ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ.
Okay, super.
ಒಬ್ರನ್ನ ಬಿಟ್ಟರೆ ಒಬ್ಬರು ಮಜಾ ಕೊಡುವಂಥವ್ರು, ಎಲ್ಲ ಕಿಲಾಡಿಗಳು, ಸಖತ್ತಾಗಿ ಪಂಚ್ ಹೊಡಿತಾ ಹೋಗ್ತಾರೆ ಇಡೀ ಸಿನಿಮಾದಲ್ಲಿ.
ಓಕೆ.
ನೀವು ನಕ್ಕು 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 ಉಳ್ಳಾಡಬೇಕು, ಹಂಗೆ ಮಜಾ ಕೊಡುತ್ತೆ ಸಿನಿಮಾ.
ಎಕ್ಸಾಮ್ ಎಲ್ಲ ಮುಗ್ದಿರುತ್ತೆ ಆಲ್ಮೋಸ್ಟ್, ಮಕ್ಕಳೆಲ್ಲ ಫ್ರೀ ಆಗಿರ್ತಾರೆ, ಫ್ಯಾಮಿಲಿ ಜೊತೆ ಆರಾಮಾಗಿ ಕುತ್ಕೊಂಡು ಸಿನಿಮಾ ಅಂತೂ ನೋಡಬಹುದು ಸರ್. ಸರ್, matinee ಅಂತ ಬಂದ ತಕ್ಷಣ ನಿಮಗೆ ತಲೆಯಲ್ಲಿ ಏನೇನು ಉಳಿಯುತ್ತೆ ಅಂತ ಹೇಳಿ, ಡೇ 1ಇಂದ ಇಲ್ಲಿವರೆಗೆ ಕಂಪ್ಲೀಟ್ ಆಗೋಗಿದೆ, ಇನ್ನು ರಿಲೀಸ್ ಅಷ್ಟೇ ಬಾಕಿ ಇರುವಂಥದ್ದು. ಟ್ರೇಲರ್ ಕೂಡ ರಿಲೀಸ್ ಆಯಿತು, ದರ್ಶನ್ ಸರ್ ರಿಲೀಸ್ ಮಾಡಿದ್ರು. ಆ ಎಲ್ಲ ಖುಷಿಯನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೋಬೇಕು ಸರ್. ಇಡೀ matinee ಅಂತ ಬಂದಾಗ ನಿಮ್ಮ ತಲೆಯಲ್ಲಿ ಯಾವತ್ತಿಗೂ ಕೂಡ ಇದು ಶಾಶ್ವತವಾಗಿ ಉಳಿಯುತ್ತಪ್ಪ ಅನ್ನೋ ಮ್ಯಾಟ್ರ್ ಏನಾದ್ರು ಇದ್ರೆ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ.
matinee ಅಂದರೆ ಕ್ವಾಲಿಟಿ, ಅಂದರೆ ಒಂದು ಸ್ಟೆಪ್ ಮೇಲೆ ಹೋಗಿದ್ದೀವಿ. ಅಂದರೆ ಈ ಸಿನಿಮಾ, ನಾನು ಹಿಂದಿನ ಸಿನಿಮಾಗಳು ಏನು ನೋಡಿದ್ರು, ಈ ಸಿನಿಮಾದಲ್ಲಿ ಬಜೆಟ್ ವೈಸ್ ಆಗ್ಬೋದು, ಆ್ಯಂಡ್ ಟೆಕ್ನಿಕಲಿ ಆಗ್ಬೋದು, ಆ್ಯಂಡ್ ವಿಜುವಲಿ ಆಗ್ಬೋದು, ಎಲ್ಲದರಲ್ಲೂ ಒಂದು ಸ್ಟೆಪ್ ಮೇಲಕ್ಕೆ ಹೋಗಿದ್ವಿ. ಅದೊಂದು ಪ್ಲಸ್ ನನಗೆ. ಆ್ಯಂಡ್ matinee ಅಂದ ತಕ್ಷಣ ನನಗೆ ನೆನಪು ಬರೋದೇನೆಂದರೆ, ನನಗೆ ಎಲ್ಲ ಹಾಡುಗಳು ತುಂಬ ಫೇವ್ರೇಟು. ಹಾಡುಗಳು ಸಖತ್ ಇಷ್ಟ ನನಗೆ matinee ಸಿನಿಮಾದ ಹಾಡುಗಳು. ಆ್ಯಂಡ್ matinee ಅಂತ ಅಂದ ತಕ್ಷಣ ನೆನಪಾಗೋದು ರಚಿತಾ ಅವರ ನನ್ನ ಕಾಂಬೋ, ಆ್ಯಂಡ್ ಹಿಂದೆ ಅಯೋಗ್ಯ ನಂದವ್ರದ್ದು ಒಳ್ಳೆ ಕಾಂಬಿನೇಷನು. ಆ್ಯಂಡ್ matinee ಅಂದ ತಕ್ಷಣ ಒಂದು ಹೊಸ ಪಾತ್ರ ಮಾಡಿದ್ದೀನಿ.
ಅಂದರೆ ಇದುವರೆಗೂ ನಾನು ಆ ಪಾತ್ರ ಮಾಡಿರಲಿಲ್ಲ. ಇನ್ನು ಉಳಿದವೆಲ್ಲ ಎಲ್ಲೆಲ್ಲ ಸಿಮಿಲಾರಿಟೀಸ್ ಇರುತ್ತೆ, ಬಟ್ ಈ ಪಾತ್ರಕ್ಕೂ ನಾನು ಹಿಂದೆ ಮಾಡಿರೋ ಪಾತ್ರಗಳಿಗೂ ಒಂದು ಸಣ್ಣ ಸಿಮಿಲಾರಿಟಿನೂ ಇಲ್ಲ. ಅದು matinee ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.